ನಾನು ಚಿರ್ರ ಬರ್ರಿ. ಏಯ್, ನೀ ಹೇಳಿದೇನು ಬಂದು? ಅವ ಮಾತಾಡಿದ್ ನೀ ಹೇಳಿದೇನು? ಹಾಂ, ಸೀದಾ ಬಗಿಂದ್ರ ಸಾಲಿ ಬರೋ, ಸಹಿ ಮಾಡಿ ಬರೋ ಮಟ.
ರಾಮ ನಾಯರ್ ಬಗ್ಗೆ ಮಾಡಿಲ್ಲ.
ಕತ್ತಿ ಅಂತವ್ರ ಚಿರ್ರ ಚಿರ್ರ ಚಿರ್ ಚಿರ್ ಚಿರ್.
ಮಾಡಿ.
ಏನು ಮಾಡ್ಲಿಕ್ಕೆ ಅಂತ ಹೇಳ್ಬೇಕಾಗಿತ್ತಪ್ಪ. ಇವ್ರು ಬಾಯ್ ಮಾಡಿದ್ದು ಏನದು ದಂಧಕ್ಕೆ ಆಗೈತಪ್ಪ. ಅಲ್ಲಿ ಊಟ ಮಾಡಾಕುಂತೀನಿ, ಸೌಂಡ್ ಬರಾಕುಂತಿತ್ತು ಒಂದ ಸೌಂಡ. ನೀ ಏನು ಮಾಡ್ಲಿಕ್ಕೆ ಅಂತ ಹೇಳಿದೆ ಅವ್ರ ಬುದ್ಧಿ ಅವ್ರಿಗೆ.
ಏ ಬಸ್ಯಾ, ಬಗ್ಗು ಸೀದಾ.
ಸಹಿ ಮಾಡಿ ಬರ್ತೀನಿ ತಡ್ರಿ ನಾ. ಏಯ್, ನೀನು ಬಗ್ಗು, ಎಲ್ಲಾರ್ದು ಐತಿ ಬಗ್ಗು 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 ಬರೋಣ ಬಗ್ಗು.
ಏನು ಮಾಡಿದ್ದಿಲ್ರಿ.
ಏನು ಮಾಡ್ಲಿಕ್ಕಂತಂದ್ರೆ ಆ ಸಪ್ಳ ಮಾಡ್ಬೋದು. ಯಾಕೆ ಹೇಳಿಲ್ಲ ನೀ ಬಂದು? ನೀ ಯಾಕೆ ಬಂದು ನನ್ ಮುಂದೆ ಹೇಳಿಲ್ಲ? ಕಂಪ್ಲೇಂಟ್ ಯಾಕೆ ಮಾಡಲಿಲ್ಲ ನೀನು? ಇವರ ಇಬ್ಬರು ಬಂದು ಹೇಳಿದ್ರು ನನಗೆ. ಮನೆ ಕಳಿಸ್ಬಿಡ್ಲ, ಅವ್ನ ಮನೆ ಕಳಿಸ್ಬಿಡು ಸುಮ್ಮನೆ. ಏನಂತಾರಲ್ಲ, ಬರೇ ಯಾವಾಗ ನೋಡಿದ್ರು. 2 ನಿಮಿಷ ಬಾಕಿ ನಿಂತು ಒಳಗೆ ಕುಂದ್ರಿ. 2 ನಿಮಿಷ ಆದ್ಕೊಳ್ಳೇನ ಏನ್ ಹೇಳ್ತೀನಿ? ಏ ಬಾರ ಇಲ್ಲಿ. ಏ ರಮೇಶ್ ಬಾಯ್ಲೆ, ರಮೇಶ್ ಬಾಯ್ಲೆ. 20 ಎನಸು, 20 ಎನಸಿ ಕಳಿಸ್ಬಿಡು ಒಳಗ. ಕಳಸು ಒಂದನ್ನು ಚಲೋ ಮಾಡ. ಒಂದನ್ನು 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 20 ಕಳಿಸು ಒಳಗ.
ಸೀದಾ ಬರ್ರಿ.
ಏ ಏ ಇಬ್ರು ಬರಲ್ಲ ಇಲ್ಲಿ. ಏ ಇಬ್ರು ಬರ್ಲಿ ಬರ್ಲಿ. ನಾನು ಅಲ್ಲೇ ಸರ್ ಭೇಟಿಯಾಗಿ ಬರ್ತೀನಿ. ನಾ ಬರೋ ಮಟ್ಟ ನಮ್ಮ ಬಗಲ್ದಾಗ ನಿಂದಿರಿ ನೀವು. ನಡ್ರಿ. ಏನು, ನಾನು ಅಲ್ಲಿ ಸರ್ ಭೇಟಿಯಾಗಿ ಬರ್ತೀನಿ. ಒಂದು ನಿಮಿಷನಾಗ ಬಗಲ್ದಾಗ ನಿಂದಿರಿ ನೀವು. ಅವ್ರು ಬರ್ತಾರ, ಕುಂದ್ರಿ ಕುಂದ್ರಿಸ್ ನಡಿ, ಬರ್ತೀನಿ. ಹ್ಞೂ, ಮತ್ತು ನಮ್ಮ ಟೀಚರನ್ನು ಹೊರಗೆ ಹಾಕಿದೀಯಪ್ಪ.
ಇಲ್ರಿ, ನಮ್ ತಮ್ಮನ್ ಕಡೆ.
ಹ್ಞೂ, ನೀವು ಹೋಗು, ನೀವು ಒಬ್ಬ ನಿಂದ್ರ, ಬರ್ತೀನಿ. ಯಾರನ್ನೂ ಪಿಟ್ಟನ್ನು ಸಾಕು ಹೋಗಬೇಡ. ಬರ್ತೀನಿ ಅಲ್ಲ ಅದಾರೆ ನಮ್ಮ HM ಅವರವರು. ಅವರು ನಾವು ಕೂಡ ನೌಕರಿ ಮಾಡೀವಿ. ಹೀಗಾಗಿ ಅವರು BRC ಒಳಗೆ ಇಬ್ಬರು ಕೂಡ ನೌಕರಿ ಮಾಡೀವಿ. ಈಗ ಮತ್ತೆ HM ಆಗಿ ಇಲ್ಲಿ ಬಂದಾರ. ಮೊದಲು ಅವ್ರ ಅಸಿಸ್ಟೆಂಟ್ ಇದ್ದೆ ನಾನು, ಹೆಡ್ ಮಾಸ್ಟರ್. ಇದು ಹೆಣ್ಮಕ್ಳ ಶಾಲೆ, ಇದು ಹೆಣ್ಮಕ್ಳ ಶಾಲೆ. ಎರಡು ಶಾಲೆ ಅದ ನೋಡ್ರಿ. ಇದು ಬಂದ ಗ್ರೌಂಡ್ನಾಗ ಒಂದು ಹೆಣ್ಣು ಶಾಲೆ, ಒಂದು ಗಂಡು ಶಾಲೆ. ನೋಡ್ರಿ, ಎಷ್ಟು ದೊಡ್ಡ ಹಳೆ ಬಿಲ್ಡಿಂಗ್ ಇದೆಲ್ಲ.
ಪ್ರಶ್ನೆ ಮನ್ಯಾಗ ಹೋದ್ವ್ಯಾರೆ ವಾಪಸ್ ಇಲ್ಲಿ ಬಂದು ಉತ್ತರ ನೀವು ಉತ್ತರ ಹೇಳಿದ್ರು ಬರ್ಬೇಕು. ಹೆಂಗ್ ಮಾಡ್ತೀವಿ? ಹಂಗ್ ಬ್ಯಾಡ್ರಿ. ನಾ ಹೇಳಕತ್ತಿದ್ ಹೆಂಗಂದ್ರಿ ಇವ್ನ ಈಗ.